ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಜೈನ ಸಮಾಜದ ವಿಧಿವಿಧಾನಗಳ ಮೂಲಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಅದ್ಧೂರಿಯಾಗಿ ಜರುಗಲಿದೆ. ಸಾವಿರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಪರಮಪೂಜ್ಯ 108 ಡಾಕ್ಟರ್ ಬಾಲಾಚಾರ್ಯ ಸಿದ್ದಸೇನ ಮಹಾರಾಜರು ಹೇಳಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ 11ನೇ ಶತಮಾನದ ಶಂಭವನಾಥ ಮಂದಿರದ ಮುಂದೆ ಮಾನಸ್ತಂಭ ಹಾಗೂ ನೂತನ ಶಿಖರ ನಿರ್ಮಾಣ ಮಾಡಲಾಗಿದ್ದು, ಪಂಚಕಲ್ಯಾಣ ಮಹಾಮಹೋತ್ಸವ ಫೆಬ್ರವರಿ 3ರಿಂದ ಫೇ.7 ರವರೆಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ತಥಾ ವಿಶ್ವಶಾಂತಿ ಮಹಾಯಾಗ ನಡೆಯಲಿದೆ. ಪಂಚಕಲ್ಯಾಣದ ಮೂಲ ಉದ್ದೇಶ ಆತ್ಮಕ್ಕೆ ಶಾಂತಿ ಹಾಗೂ ವಿಶ್ವಶಾಂತಿ ನಿಮಿತ್ತವಾಗಿ ಪಂಚಕಲ್ಯಾಣ ನೆರವೇರಿಸಲಾಗುವುದು ಎಂದು ಪರಮಪೂಜ್ಯ 108 ಡಾಕ್ಟರ್ ಬಾಲಾಚಾರ್ಯ ಸಿದ್ದಸೇನ ಮಹಾರಾಜರು ಹೇಳಿದರು. ಎಲ್ಲರಿಗೂ ಜೈ ಜಿನೇಂದ್ರ.
ಬೆಳಗಾವಿ ಜಿಲ್ಲಾ Raibag taluk Khemalapur ಅಂತ ಕೃಷ್ಣಾ ದಂಡಿಗೆ ಊರಿದೆ. ಇಲ್ಲಿ ಪ್ರಾಚೀನ 11ನೇ ಶತಮಾನದೊಳಗಿಂದ ಶಂಭವನಾಥ ಮಂದಿರ ಇದೆ. ಈ ಶಂಭವನಾಥ ಮಂದಿರ ಇಲ್ಲಿರುವಂಥ ಜೈನ ಒಂದು 25-30 ಮನೆ ಅದಾವು. ಅವರೆಲ್ಲರೂ ಕೂಡಿ ಈ 11ನೇ ಶತಮಾನ ಮಂದಿರ ಜೀರ್ಣೋದ್ಧಾರ ಮಾಡಿ ಶಿಖರ ಮಾನಸಮ್ಮ ಕಟ್ಟಿ ಇದರ ಪಂಚ ಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಮಾಡ್ತಾರೆ. ಪಂಚ ಕಲ್ಯಾಣಕ್ಕಂದ್ರೆ ಏನು? 5 ಕಲ್ಯಾಣಗಳು ಇರ್ತಾವೆ. ಗರ್ಭ, ಜನ್ಮ, ದೀಕ್ಷಾ ಮತ್ತು ಕೇವಲ ಜ್ಞಾನ ಮತ್ತು ಮೋಕ್ಷ ಕಲ್ಯಾಣಕ್ಕೆ. ಇದು ಕಲ್ಯಾಣಕ್ಕಂದ್ರೇನು? ಮಾತ್ರ ಒಂದೇ ಒಂದು ಭಾವನಾ, ವಿಶ್ವ ಶಾಂತಿ ಆಗಬೇಕು, ಆತ್ಮ ಕಲ್ಯಾಣ ಆಗಬೇಕು, ಜಗತ್ ಶಾಂತಿ ಇರಬೇಕು. ತನ್ನ ಆತ್ಮ ಕಲ್ಯಾಣಕ್ಕೋಸ್ಕರ, ಜಗತ್ ಶಾಂತಿಗೋಸ್ಕರ, ವಿಶ್ವದೊಳಗೆಲ್ಲ ಶಾಂತಿ ಬೇಕಂತೇಳಿ ಇದಕ್ಕೆ ಯಜ್ಞ ಕೂಡ ಅಂತ ಹೇಳ್ತಾರೆ, ಮಹಾಯಜ್ಞ ಕೂಡ ಅಂತ ಹೇಳ್ತಾರೆ. ಈ ಪಂಚಕಲ್ಯಾಣದೊಳಗೆ ಪ್ರಾಣಿ ಮಾತ್ರ ಎಲ್ಲ ಸುಖಿಯಾಗಿರಬೇಕು. ಈ ಪ್ರಾಣಿ ಮಾತ್ರ ಸುಖಿ ಇದ್ರೆ ನಾವಿಲ್ಲಿ ಸುಖಿ ಇರ್ತೇವೆ. ಯಾವ ಪ್ರಕಾರ ನಮ್ಮ ದೇಶದ ಬೌಂಡ್ರಿಗೆ ಆರ್ಮಿ ದೇಶ ಸುರಕ್ಷಿತ ಐತಿ, ಯಾವ ಪ್ರಕಾರ ರಾಜ್ಯದಲ್ಲಿ ಪೊಲೀಸ್ ಇರೋದ್ರಿಂದ ರಾಜ್ಯ ಸುಖಿ ಇರ್ತೈತಿ, ಅಂದ್ರೆ ಶಾಂತಿ ಇರ್ತಲ್ಲ, ಅದೇ ಪ್ರಕಾರ ಈ ನಮ್ಮ ದೇಶದೊಳಗೆ, ಭಾರತ ದೇಶದೊಳಗೆ ಧರ್ಮ ಸಂಸ್ಕೃತಿ ಅನ್ನುವಂಥದ್ದಿದೆ. ಅದಕ್ಕಾಗಿ ಹೋಮ, ಪೂಜೆನ, ಹವನ, ಯಜ್ಞ ಮಾಡೋದ್ರಿಂದ ಈ ದೇಶಕ್ಕೆಲ್ಲ ವಿಶ್ವ ಶಾಂತಿ ಆಗಬೇಕು, ಪ್ರಾಣಿ ಮಾತ್ರ ಸುಖ ಶಾಂತಿ ಸಮೃದ್ಧಿ ಆಗಬೇಕು, ಈ ಹಿಂಸಾ ಪಾಪ ಎಲ್ಲ ದೂರ ಆಗಬೇಕು ಅನ್ನೋಕ್ಕೋಸ್ಕರ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ.
ಈಗ ಏನೇನು ಕಾರ್ಯಕ್ರಮ ಇದಾವೆ, ಯಾವ್ಯಾವ ಡೇಟಿಗೆ, ಯಾವಾಗ ಸ್ಟಾರ್ಟ್ ಆಗುತ್ತೆ?
ಇದು ನಾಳೆ ಫೆಬ್ರವರಿ 3ನೇ ತಾರೀಕು ನಡ್ಕೊಂಡು 25 ಇದೇ ವರ್ಷ 7ನೇ ಫೆಬ್ರವರಿ ಮಟ್ಟ 5 ದಿನ ಪಂಚಕಲ್ಯಾಣಕ್ಕಿದೆ. ಒಂದನೇ ದಿನ 3ನೇ ತಾರೀಕಿಗೆ ನಾಳೆ ಬೆಳಿಗ್ಗೆ ಧ್ವಜಾರೋಹಣ, ಘಟ್ಟಯಾತ್ರ, ಸಕಲೀಕರಣ, ಮಂಟಪ ಶುದ್ಧಿ, ಇದೆಲ್ಲ ಸಾಯಂಕಾಲ ಮಧ್ಯಾಹ್ನದ ಪ್ರವಚನ, ಸಾಯಂಕಾಲ ಗರ್ಭ ಕಲ್ಯಾಣಕ್ಕೆ ಕ್ರಿಯೆ ಎಲ್ಲ ಆಗ್ತೈತಿ. 4ನೇ ತಾರೀಕಿಗೆ ಭಗವಂತರ ಜನ್ಮ ಆಕತಿ. 1008 ಕಳಸ ಅಭಿಷೇಕ, ಪೂಜೆನ, ಪಾಂಡುಶಿಲೆ ಮ್ಯಾಗ ಅಭಿಷೇಕ ಮಾಡೋದು ಮತ್ತು ಸಾಯಂಕಾಲ ಕ್ರೀಡೆ ಎಲ್ಲ ಸಂಸ್ಕೃತ ಕಾರ್ಯಕ್ರಮ ಇರ್ತದೆ. 5ನೇ ತಾರೀಕಿಗೆ ಭಗವಂತರ ದೀಕ್ಷಾ ಕಲ್ಯಾಣ ಇದೆ. ಅರ್ಥಾತ್ ಪೈಲೆ ರಾಜ ಆಕ್ಕನು, ರಾಜಾಭಿಷೇಕ ಆಕತಿ. ಯಾ ಒಂದು 56ರಿಂದ ರಾಜಗಳು ಬರ್ತಾರೋ ಆ ಪೂಜೆನ ಆಕತಿ. ಪೂಜೆನಾದ ನಂತರ ದೀಕ್ಷಾ ಕಲ್ಯಾಣ ಆಕತಿ, ಪ್ರವಚನ, ಪ್ರವಚನ ಮತ್ತು ರಾತ್ರಿ ಸಂಸ್ಕೃತ ಕಾರ್ಯಕ್ರಮ ಇರ್ತವೆ. ಅದೇ ಪ್ರಕಾರ 6ನೇ ತಾರೀಕಿಗೆ ಭಗವಂತರ ಆಹಾರಕ್ಕೆ ಹೋಗ್ತಾರೋ, ಆನಂತರ ಪೂಜೆನ ಆಕತಿ, ಮಧ್ಯಾಹ್ನ ಪ್ರವಚನ, ಆನಂತರ ಸಾಯಂಕಾಲ ಸಮವಸರಣ ದಿವ್ಯಧ್ವನಿ ಮಾಡ್ತೈತಿ. 7ನೇ ತಾರೀಕಿಗೆ ಮೋಕ್ಷ ಕಲ್ಯಾಣಕ ಮತ್ತು ರಥೋತ್ಸವ. 6ನೇ ತಾರೀಕು ರಥೋತ್ಸವ, ರಾತ್ರಿ ರಥೋತ್ಸವ ಇದೆ, ಸಾಯಂಕಾಲ ರಥೋತ್ಸವ ಮತ್ತು 7ನೇ ತಾರೀಕಿಗೆ ಮೋಕ್ಷ ಕಲ್ಯಾಣಕ ಪೂಜೆನ. ಈ ಪ್ರಕಾರ ಎಲ್ಲರೂ ಪ್ರತಿ ಒಂದು ಊರಿಂದ ಜೈನ ಸಮಾಜದ ಎಲ್ಲ ಧರ್ಮದವರು ಈ ಪೂಜೆಯೊಳಗೆ ಬಂದು ಪಾಲ್ಗೊಂಡು ತಾವೆಲ್ಲ ಪುಣ್ಯ ಸಂಪಾದನೆ ಮಾಡ್ಕೋಬೇಕಂತೇಳಿ ಎಲ್ಲರಿಗೆ ಆಶೀರ್ವಾದ. ಮತ್ತು ತಾವು ಎಲ್ಲರೂ ಈ ನಮ್ಮ ಮೀಡಿಯಾದವ್ರು ಬಂದಿರಿ, ತಾವು ಎಲ್ಲ ಚಾನಲ್ದವರಿಗೆ ಆಶೀರ್ವಾದ. ತಾವು ಭೀ ಕೂಡ ಇದನ್ನು ಧರ್ಮ ಪ್ರಚಾರ ಮಾಡ್ಬೇಕಂತ ತಮಗೂ ಎಲ್ಲರಿಗೆ ಆಶೀರ್ವಾದ.